ಹೊನ್ನೇರು ನೆಲದ ಸಂಸ್ಕೃತಿ ಬಳಗದ ವತಿಯಿಂದ ನಾಗಣ್ಣ ಬಾಣಸವಾಡಿ ಸಮಾಜ ಸೇವಾ ಪ್ರಶಸ್ತಿ 2025 ಕಾರ್ಯಕ್ರಮ ಮದ್ದೂರು ಪಟ್ಟಣದ ಪಿ ಕಾರ್ಡ್ ಬ್ಯಾಂಕ್ನ ಕುವೆಂಪು ಸಭಾಂಗಣದಲ್ಲಿ ನಡೆಯಿತು.
ಆ ಒಂದು ಕಾರಣಕ್ಕಾಗಿಯೇ ಅವರ ಆರೋಗ್ಯ ಕ್ಷೀಣಿಸಿದ್ದು ಮತ್ತೆ ಅವತ್ತು ಇವತ್ತು ನಮ್ಮೊಟ್ಟಿಗೆ ಇನ್ನಿಲ್ಲವಾಗಿದ್ದ ಕಾರಣ ಏನಂತಂದ್ರೆ ಈ ಜನಾಂಗದ ಸಂಘಟನೆ ಕಾರಣಕ್ಕೆ ಅನ್ನೋದನ್ನು 100ಕ್ಕೆ 200 ಹೇಳ್ಬೋದು. ಅವ್ರು ಯಾವುದೇ ದುಶ್ಚಟಗಳಿರಲಿಲ್ಲ, ನಾಗಣ್ಣ ಅವರಿಗೆ ಯಾವುದೇ ದುಶ್ಚಟಗಳಿರಲಿಲ್ಲ. ಆ ಕಾಯಿಲೆ ಬರುವಂತ ಯಾವ ಸಂದರ್ಭಗಳು ಕೂಡ ಅವ್ರಿಗಿರ್ಲಿಲ್ಲ. ಅದು ಒಂದು. ಬರೀ ಜನಾಂಗಕ್ಕೋಸ್ಕರ ಕೆಲಸ ಮಾಡೋರ ನಾಗಣ್ಣ ಅವರು ಅಂತ ಹೇಳಿದ್ರೆ ಇಲ್ಲ, ಅವ್ರ ವಿದ್ಯಾರ್ಥಿ ದಶೆಯಿಂದಲೇ ಏನು ನಾಯಕತ್ವದ ಗುಣ ಬೆಳೆಸ್ಕೊಂಡಿದ್ರು. ಅದರ ಭಾಗವಾಗಿ ವಡಗಟ್ಟ ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗಣ್ಣ ಅಲ್ಲಿ ಅಧ್ಯಕ್ಷರಾಗಿ ನಾವು ತರಬೇತಿ ಕೊಡೋ ಸಂದರ್ಭದಲ್ಲಿ ನಮ್ಮ ಸಂಪರ್ಕಕ್ಕೆ ಬಂದು ಮಂಡ್ಯ ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಪ್ರಾರಂಭ ಮಾಡಿದ್ರು. ನಂತರ ಮಂಡ್ಯದಲ್ಲಿ, ನಂತರ ಇಡೀ ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಸ್ಥಾಪನೆ ಮಾಡಿದ ಹಿರಿಮೆ ಆ ದಾಖಲೆ ಅವರ ಹೆಸರಲ್ಲ ಕರ್ನಾಟಕದಲ್ಲಿ.
ಚಿಂತಕ ಡಾಕ್ಟರ್ ಹನಿಯೂರು ಚಂದ್ರೇಗೌಡ ಪ್ರಧಾನ ಭಾಷಣಕಾರರಾಗಿ ಮಾತನಾಡಿದ ಅವರು, ಕುಡು ಒಕ್ಕಲಿಗರ ಸಂಘಟನೆ ಮಾಡುವಲ್ಲಿ ನಾಗಣ್ಣ ಬಾಣಸವಾಡಿ ತಮ್ಮ ಜೀವನವಿಡೀ ಸಮರ್ಪಿಸಿ ಸಾರ್ಥಕ ಮೆರೆದರು ಎಂದು ಅಭಿಮಾನದಿಂದ ನುಡಿದರು.
ಈ ಕಾರ್ಯಕ್ರಮದಲ್ಲಿ ನನ್ನನ್ನ ಸಮುದಾಯದ ಒಂದು ಸದ್ಯದ ಪರಿಸ್ಥಿತಿ ಜೊತೆಗೆ ಅದನ್ನ ಯಾವ ರೀತಿ ನಾವು ಸಂಘಟಿಸಬೇಕು ಅನ್ನೋದ್ರ ಬಗ್ಗೆ ತಾವು ಮಾತನಾಡಬೇಕು ಅಂತ ಹೇಳಿ ಬಹಳ ನಾವು ಅನೇಕ ಸಲ ಕಡಿಮೆ ಸಲ ಪರಿಚಯ ಮುಖಾಮುಖಿಯಾದಂತ ಪರಿಚಯ ಇದ್ರೂ ಕೂಡ ಹೆಚ್ಚಿನದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೆಚ್ಚು ಮುಖಾಮುಖಿ ಆಗುವಂಥದ್ದು. ಅವರೇ ನಗರಕರಿಯ ನಲಿ ಕೃಷ್ಣ ಅವರು. ಅವರು ಈ ತರ ಬರಬೇಕು ಅಂತ ಹೇಳಿದಾಗ ಬಹಳ ನನಗೆ, ನಾನು ಮೊದಲಿಂದಲೂ ಒಂದು ರೀತಿಯ ಒಕ್ಕಲಿಗ ಸಂಘಟನೆ ಮತ್ತೆ ಒಕ್ಕಲಿಗ ಸಂಘಗಳ ಬಗ್ಗೆ ಮತ್ತೆ ಜೊತೆಗೆ ಆ ಚುನಾವಣೆಯ ಕಾರಣಕ್ಕಾಗಿ ಆಸೆ ಆಮಿಷಗಳನ್ನ ಒಡ್ಡುವ ನಮ್ಮ ಸಂಘಟನೆಯ ಅಧಿಕಾರವನ್ನ ಹಿಡಿಬೇಕು ಅನ್ನುವಂಥ ಅಪಾಪಿ ಇರುವಂತ ಕೆಲವರ ಬಗ್ಗೆ ಬಹಳನೇ ನಾನು ಸಹಜವಾಗಿ ಒಂದು ರೀತಿಯ ಕೋಪ ನನಗೆ. ಒಂದು ಉದ್ದೇಶ ಇಟ್ಕೊಂಡು ಚುನಾವಣೆಗೆ ಬರೋ, ಚುನಾವಣೆಯ ನೆಪದಲ್ಲಿ ಬಂದು ನಿಮ್ಮನ್ನು ಉದ್ಧರಿಸ್ತೀನಿ ಅನ್ನೋರ ಮೇಲೆ ನನಗೆ ಸಿಟ್ಟು, ಅಥವಾ ಏನೋ ಒಂದಷ್ಟು ಕೊಡ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಆ ಸಭೆಗೆ ಹೋಗುವಂತವ್ರ ಬಗ್ಗೆ ನನಗೆ ಸಿಟ್ಟು. ಹಿಂದೆಲ್ಲ ಹೇಗೆ ಸಮುದಾಯ ಅಂದಾಗ, ಊರೊಟ್ಟಿನ ಕೆಲಸ ಅಂದಾಗ ಹೇಗೆ ಮನೆಗೊಂದಾಳು ಬರಬೇಕು ಅದಂತ ಒಂದು ಪರಿಸ್ಥಿತಿ ಇತ್ತಲ್ಲ, ಸನ್ನಿವೇಶ ಇತ್ತಲ್ಲ, ಆ ತರದ ಒಂದು ಸಂದರ್ಭಗಳು ಈಗ ನಿಸ್ವಾರ್ಥದಿಂದ ಸಂಘಟನೆಗೆ ಅಥವಾ ನಿಸ್ವಾರ್ಥದಿಂದ ಸಮುದಾಯದ ಸಂಘಟನೆಗೆ ಬರೋರು ಆ ಸಂಖ್ಯೆ ಎಲ್ಲೋ ಒಂದು ರೀತಿ ಕ್ಷೀಣ ಅಂತ ನಾನು ಭಾವಿಸ್ತೇನೆ.
ನಾನು ಅನೇಕ ಸಲ ನಮ್ಮ ಚಂದಪುರದ ಶಿವಲಿಂಗೇಗೌಡರ ಜೊತೆಗೆ ನಾವು ಜಗಳನೂ ಕೂಡ ಮಾಡ್ತಿದ್ದೆ, ಬೈತಿದ್ದೆ. ಅವರು ಒಂದ್ ರೀತಿ ನನ್ನ ಬೈಗಳ ಜೊತೆಗೆ ಅವರು ನನ್ನ ಜೊತೆಗೆ ಸೇರ್ಕೊಳ್ಳೋದು. ಏ ನಮ್ಮ ಈ ಸಂಘಕ್ಕೆ ಬರೋರೆಲ್ಲ ಹಿಂಗೇರಿ ಹಂಗೇರಿ ಅಂತ ಅವರು ನೇರ ನೇರ ಬೈಯೋದು.
ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು ಮಾತನಾಡಿ, ಹೊನ್ನೇರು ನೆಲದ ಸಂಸ್ಕೃತಿ ಬಳಗ ನಾಗಣ್ಣ ಬಾಣಸವಾಡಿ ಅವರ ಸಮುದಾಯದ ಪರಸೇವೆಯನ್ನು ಸಮುದಾಯದ ಜನರಿಗೆ ಪರಿಚಯಿಸುವ ಕೆಲಸ ಮಾಡುತ್ತಿರುವುದು ಅಭಿನಂದನೀಯ ಎಂದರು.
ಇದ್ದಾಗ ಬಿಟ್ಬಿಡ್ತೀವಿ, ಇದ್ದಾಗ ಮಾತು ಬಿಡ್ತೀವಿ, ಇದ್ದಾಗ ಗೌರವಿಸೋದೇ ಇಲ್ಲ, ಇದ್ದಾಗ ಗೌರವಿಸೋದೇ ಇಲ್ಲ. ಏ ಹುಚ್ಚ ಇವನು ಸುಮ್ಮನೆ ಮನೆ ಬಿಟ್ಟು ಕೆಲಸ ಮಾಡ್ತಾನೆ ಅಂತ ಟೀಕೆ ಮಾಡೋದು. ಯಾಕಂದ್ರೆ ಎಲ್ಲ ಇಲ್ಲಿ ಹೋರಾಟಗಾರರು, ಸಮಾಜಕ್ಕೆ ದುಡಿಯುವಂತ ಸಮುದಾಯಗಳು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿರೋ ಯಾರು ಕಾಂಜಿ ಪಿಂಜಿಗಳಲ್ಲ, ಒಂದೊಂದು ಅವ್ರವ್ರದೇ ಮಟ್ಟದಲ್ಲಿ ಅವ್ರ ವ್ಯಕ್ತಿತ್ವವನ್ನು ವೃದ್ಧಿ ಮಾಡಿಕೊಂಡು ಸಮಾಜಕ್ಕೊಂದು ಒಂದಷ್ಟು ಮಾರ್ಗದರ್ಶನ ಮಾಡ್ತಾರೆ. ಎಲ್ಲ ಇಲ್ಲಿ ನಮ್ಮ ರೈತ ಸಂಘ ಇರ್ಬೋದು, ಹೋರಾಟಗಾರರು ಎಲ್ಲ ತ್ಯಾಗ ಮಾಡ್ಕೊಂಡು ಇದ್ದೀರಿ. ಸೊ ಆ ನಿಟ್ಟಿನಲ್ಲಿ ಸಮಾಜ ಅರ್ಥ ಮಾಡ್ಕೋಬೇಕು. ತ್ಯಾಗ ಮತ್ತು ಸೇವೆಗೆ ಹೆಸರಾದಂತ ನಾಗಣ್ಣ ಬಾಣಸವಾಡಿಯವರು ಇವತ್ತು ಒಕ್ಕಲಿಗ ಸಮುದಾಯಕ್ಕೆ ಒಬ್ಬ ಆದರ್ಶಪ್ರಾಯ ಹೋರಾಟಗಾರನಾಗಿದ್ದಾನೆ. ಜೊತೆಗೆ ಅವರೊಂದು ಮಾತು ಹೇಳಿದ್ರು.
ಇದೇ ಸಂದರ್ಭದಲ್ಲಿ ನಾಗಣ್ಣ ಬಾಣಸವಾಡಿ ಅವರ ಹೆಸರಿನ ಪ್ರಶಸ್ತಿಯನ್ನು ಬಸವರಾಜೇಗೌಡ ಸ್ವೀಕರಿಸಿದರು.
ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರೇ, ಪಾದಾರವಿಂದಗಳಿಗೆ ನನ್ನ ನಮಸ್ಕಾರ ತಿಳಿಸ್ತಾ, ಹಾಗೆ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರಾಗಿದ್ದಂಥ ಎಸ್.ಟಿ. ಜಯರಾಮ್ ಅವರ ಸುಪುತ್ರರಾದಂಥ ಅಶೋಕ್ ಜಯರಾಮ್ ಅವರೇ, ಹಾಗೆ ವಾಗ್ಮಿ, ಹೆಸರಾಂತ ವಾಗ್ಮಿ, ಮೀಡಿಯಾದಲ್ಲಂತೂ.
ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷರಾದ ಜ್ಯೋತಿ ನಾಗಣ್ಣ ಬಾಣಸವಾಡಿ, ಉದಯಕಾಲ ಪತ್ರಿಕೆ ಸಂಪಾದಕ ಪುಟ್ಟಲಿಂಗೇಗೌಡ ನಾಲ್ಲಿ ಕೃಷ್ಣ ಉಪಸ್ಥಿತರಿದ್ದರು.